ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ YouTube channelಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿ.
ಪುಟ್ಟಣ್ಣ, ತಾಲೂಕು ವೀರ ಸಮಾಜದ ಅಧ್ಯಕ್ಷರು. ನಾನು ಹದಿನಾರನೇ ತಾರೀಕು ಪುಟ್ರಿಗೆ ನಾನು ಬಿ ಜೆ ಪಿ ಸಭೆ ಪ್ರೀತಮ್ ಗೌಡರು ಬಂದಿದ್ದರು. ಆ ಸಭೆಗೆ ನಾವೆಲ್ಲ ಹೋಗಿದ್ದು. ಅಲ್ಲಿಂದ ಪ್ರೀತ ಆ ಸಭೆ ಮುಗಿದ ನಂತರ ಜಿಂಕ್ನಳ್ಳಿಗೆ ಸಭೆ ಇದೆ ನಡ್ರಿ ಅಂತ ಹೇಳಿದಾಗ ನಾನು ಜಿಂಕ್ನಳ್ಳಿಗೆ ನಾನು ಅದೇ ಕಾರಣ ಎಲ್ಲ ನಾವು ಜೊತೆಗೂಡಿ ಹೋದವು. ಆ ಹೋದ ಸಂದರ್ಭದಲ್ಲಿ ಎಲ್ಲ ಅಲ್ಲಿ ಅಧ್ಯಕ್ಷರಾದಂಥ ನಿರಂಜನ್ ಕುಮಾರ್ ಮತ್ತು ಮಹೇಶ್ ಅವರು ಅವರು ಮೂರು ಜನನೇ ಮಾತಾಡಿದ್ರು. ಉಳಿದವ್ರು ಯಾರಿಗೂ ಮಾತಾಡೋಕ್ಕೆ ಟೈಮ್ ಆಗಿರೋದ್ರಿಂದ ಅಲ್ಲಿ ಯಾರೂ ಮಾತಾಡಲಿಲ್ಲ, ಅವರೇ ಮಾತನಾಡಿದ್ರು. ಮಾತಾಡೋ ಸಂದರ್ಭದಲ್ಲಿ ಜಿನಕ್ನಲ್ಲಿ ಗುರುಪ್ರಸಾದನವರು ಅಧ್ಯಕ್ಷನ್ನ ಯಾಕೆ ಯಾರಿಗೂ ಇನ್ ಇನ್ಫಾರ್ಮೇಷನ್ ತಿಳಿಸಿಲ್ಲ, ನೀವು ಈ ಸಭೆ ಕರೆದು ಬಿಟ್ರಲ್ಲ ಯಾಕೆ
ಯಾರು ತಾಲೂಕು ಅಧ್ಯಕ್ಷರನ್ನ, ಜಿಲ್ಲಾಧ್ಯಕ್ಷರನ್ನ, ಮಂಡಲಾಧ್ಯಕ್ಷ, ಜಿಲ್ಲಾಧ್ಯಕ್ಷ?
ಜಿಲ್ಲಾ ಅಧ್ಯಕ್ಷರನ್ನೇ ಅವ್ರು ಕೇಳಿದ್ರು. ತಾಲೂಕು ಅಧ್ಯಕ್ಷರನ್ನ, ಮಂಡಲ್ ಮಂಡಲ್ ಅಧ್ಯಕ್ಷರನ್ನ ಗುರುಪ್ರಸಾದನ್ನ ಗುರುಪ್ರಸಾದ್ ಕೇಳ್ತಾ ಇದ್ದ ತಾಲೂಕು ಅಧ್ಯಕ್ಷರನ್ನ. ಹಿಂದ್ಗಡೆ ಅಷ್ಟೊತ್ತಿಗೆ ಅವರು ವೈಯಕ್ತಿಕ ಅವ್ರು ಅದೇ ಗ್ರಾಮದವರಾದಂಥ ಓರಿ ಮಹೇಶ್ ವೈಯಕ್ತಿಕವಾಗಿ ಅವರಿಬ್ಬರು ನೀನು ಯಾರು ನೀನು ಯಾರ ಕೇಳಕ್ಕೆ ಅಂತ ಅವರು ವೈಯಕ್ತಿಕವಾಗಿ ಅಂಟ್ಕೊಂಡ್ರು. ಅದಂತ ಅದಂತ ನಾನು ಅಲ್ಲಿ ನಿಂತಿದ್ದೆ. ತಕ್ಷಣ ನಾನು ಬಂದು ಕಾರ್ ಹತ್ತುವಾಗ ಎಲ್ಲ ಹೋಗಿ ಅಧ್ಯಕ್ಷರು ಲೇಟ್ ಆಯ್ತು ಅಂತ ಹೊರಟರು. ನಾನು ಅಲ್ಲಿಂದ ಕಾರ್ ಹತ್ತಿದೆ. ಇವರು ವೈಯಕ್ತಿಕವಾಗಿ ಅಲ್ಲಿ ಒಬ್ರಿಗೊಬ್ರು ಕೂಗಾಡೋದನ್ನ ನಾವು ನಿಂತ್ಕೊಂಡು ಮಹೇಶ್ ಅವರು ಇಳಿದ್ರು ಕೆಳಗಡೆ, ಯಾರು ನಿಶಾಂತ್ ಅವ್ರು ಇಳಿದ್ಬಿಟ್ಟು ಏ ಏನಪ್ಪ ಗಲಾಟೆ ಅಂತ ಕೇಳಿದಾಗ ಚೇನಹಳ್ಳಿ ಮಾದಪ್ಪನವ್ರು ಏನೂ ಇಲ್ಲ ಅಣ್ಣ, ಸ್ವಲ್ಪ ಸರಿಪಡಿಸ್ಬಿಡಿ, ಸಮಾಧಾನ ಪಡಿಸ್ಬಿಡಿ ಅಂತ ಹೇಳಿದ್ರು. ಅದು ವೈಯಕ್ತಿಕವಾಗಿ ಅವರು ಜಗಳ ಆಡೋದನ್ನ ಆಗ ಸಮಾಧಾನ ಮಾಡಿಬಿಟ್ಟು ಅಲ್ಲೇನು ಇದಾಗಲಿಲ್ಲ.
ಹೌದು ಹೌದು.
ಈ ಶುದ್ಧ ಸುಳ್ಳು, ನಾನು ನೇರವಾಗೇ ಇದ್ದೆ. ಆದ್ದರಿಂದ ಅವರೇನು ಇದು ಮಾಡಲಿಲ್ಲ, ಸಮಾಧಾನ ಮಾಡಿಬಿಟ್ಟು ನಮ್ಮ ಪಡೆದ ಹೊರಟೋದು ಅಂತ ಏನು ನಡೀಲಿಲ್ಲ, ಘಟನೆ ಏನು ನಡೀಲಿಲ್ಲ.
ಘಟನೆಗಳು, ಜಗಳಗಳು, ಗಲಾಟೆಗಳು. Okay
ಕೂಗಾಡ್ತೀರೋ ಅದನ್ನು ಸಮಾಧಾನ ಮಾಡಿಸ್ಬಿಟ್ಟು ನಿಶಾಂತ್ ಅವರು ಹೊರಟುಬಿಟ್ರು.
okay, thank you sir. ನಮಸ್ಕಾರ ಸುರೇಶ್ ಅವರೇ.
ಸರ್ ನಮಸ್ತೆ ಸರ್.
ಕೊಳ್ಳೇಗಾಲ ತಾಲೂಕು ಜಿನಕನಹಳ್ಳಿ ಗ್ರಾಮದಲ್ಲಿ ಬಿಜೆಪಿ ಸದಸ್ಯತ್ವ ಅಭಿಯಾನ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು, ಜಿಲ್ಲಾ ಅಧ್ಯಕ್ಷರುಗಳು, ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ಸೇರಿದಂತೆ ಮಾಜಿ ಸಚಿವರು ಮತ್ತು ನಿಶಾಂತ್ ಅವರು ಸೇರಿದಂತೆ ವೆಂಕಟೇಶ್ವರ್ ಸೇರಿದಂತೆ ಅನೇಕ ಮುಖಂಡರುಗಳು ಬಿಜೆಪಿಯವರು ಅಲ್ಲಿದ್ದರು. ನಿಮ್ಮ ಸದಸ್ಯತ್ವ ಸಂಜೆ ಒಂದು ಆರೇಳು ಗಂಟೆ ಕಾರ್ಯಕ್ರಮ ಅಂತ ಏನಾದರೂ ಗೊಂದಲ, ಗಲಾಟೆಗಳು ಬೇರೆ ಬೇರೆ ಥರ ಸಭೆ ಒಳಗಡೆ ಏನಾರು ಆಯ್ತಾ ಸುರೇಶ್ ಅವರು?
ಸರ್ ನಗರ ಸರ್, ಈಗ ಸಭೆ ಪ್ರಕ್ರಿಯೆ ಸುಗಮವಾಗಿಯೇ ನಡೀತು ಸರ್. ಚಿನಿಕ್ನಳ್ಳಿ ಸಂಜೆ ಆರು ಆರು ಮೂವತ್ತರ ಸಂಜೆ ವೇಳೆಯಲ್ಲಿ ಆ ಒಂದು ಸಮಯದಲ್ಲಿ ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ಶ್ರೀಮಾನ್ ಪ್ರೀತಮ್ ಗೌಡರು ಹಾಗೂ ನಮ್ಮ ಜಿಲ್ಲಾಧ್ಯಕ್ಷರಾದಂಥ ನಿರಂಜನ್ ಕುಮಾರ್ ಸರ್ ಮತ್ತು ಮಂಡಲ ಅಧ್ಯಕ್ಷರು ಮತ್ತು ಗ್ರಾಮ ಪಂಚಾಯತಿ ಸದಸ್ಯರು ನಟರಾಜ್ ಅವರು, ಇನ್ನೂ ಅನೇಕ ಮುಖಂಡರುಗಳು, ನಾವುಗಳು ಸಹ ಸತ್ಯಗಾಲ ಗ್ರಾಮದ ಹೋಬಳಿ ಮತ್ತು ಕಾರ್ಯಕ್ರಮ ಇರುವಂಥ ಒಂದು ಸನ್ನಿವೇಶನ ಜಿನಕನಹಳ್ಳಿ ಗ್ರಾಮನ ಮಂಡಲ ಅಧ್ಯಕ್ಷರು ಸೂಚನೆ ಮೇರೆಗೆ ಸಭೆನ ಮಾಡ್ಕೊಂಡಿದ್ರು ಸರ್. ಆ ಸಭೆಯಲ್ಲಿ ಏನಾಗ್ತು ಅಂದರೆ, ನಮ್ಮ ಪಾರ್ಟಿಯ ಕೆಲವು ಮುಖಂಡರುಗಳಿಗೆ ಮೊನ್ನೆ ಋಷಭೇಂದ್ರ ಅವರು, ಮೊನ್ನೆ ಮಂಡಲ ಅಧ್ಯಕ್ಷರಾದಂಥ ಋಷಭೇಂದ್ರ ಅವರು ಯಾವುದೇ ಒಂದು ಮಾಹಿತಿನ ನಮ್ಗೆ ನೀಡಿಲ್ಲ. ಸಂಜೆ ಹೇಳಿದ್ರು ಐದು ಗಂಟೆ ಮೇಲೆ ಅನ್ನೋದು ಕೋಪದಿಂದ ಮಾತಾಡಿದ್ದಾರೆ. ಅದನ್ನ ಸಭೆ ಮಾಡ ಮಾಡೋಕ್ಕೂ ಮೊದಲೇ ಏನು ಅದು ನಡೀಲಿಲ್ಲ. ಸಭೆ ಸಂಪೂರ್ಣ ಮುಗಿದು ಹೋಗುವಂಥ ಹಂತದಲ್ಲಿ ಕೆಲವು ನಮ್ಮ ಭಾಜಪದ ಮುಖಂಡರುಗಳು ನಮಗೆ ಯಾವುದು ಮಾಹಿತಿ ತಿಳಿಸಿಲ್ಲ ಅನ್ನೋ ವಿಚಾರನ ಸಭೆಯಲ್ಲಿ ಹೇಳಿ ಹೇಳಿದ ಕಾರಣ ಮಾನ್ಯ ನಮ್ಮ ಮುಖಂಡರಾದಂಥ ನಿಶಾಂತ್ ಸರ್ ಅವರು ಅವ್ರನ್ನೆಲ್ಲ ಸಮಾಧಾನ ಪಡಿಸಿ, ಇವೆಲ್ಲ ಸಣ್ಣ ಪುಟ್ಟವಿರ್ತವೆ, ಮುಂದಿನ ದಿನಗಳಲ್ಲಿ ನಾವು ಬಂದು ಪಕ್ಷದ ನೋಂದಣಿ ಕಾರ್ಯನ ನಾವು ಇಲ್ಲೇ ಮಾಡ್ತೀವಿ, ಹಾಗೆಲ್ಲ ಕೂತ್ಕೊಂಡು ಮಾತಾಡೋಣ ಅನ್ನೋ ಸಮಾಧಾನ ಪಡಿಸಿದ್ದಾರೆ. ಮಾಡಿದ ತಕ್ಷಣ ಹೊರ ನಡೆದಂತಹ ಗ್ರಾಮದ ಎಲ್ಲ ನಮ್ಮ ಪಾರ್ಟಿಯ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು, ಜಿಲ್ಲಾಧ್ಯಕ್ಷರುಗಳು ಜೊತೆಗೂಡಿ ಬರುವಾಗ ನಮ್ಮಲ್ಲೇ ಭಾಜಪದ ಕೆಲವು ಹಿರಿಯ ಮುಖಂಡರುಗಳು, ಕೆಲವು ನಮಗೆ ಸಭೆಯಲ್ಲಿ ಸ್ಥಳೀಯ ಮುಖಂಡರುಗಳು ಸರ್, ಆ ನಮಗೆ ಮಾಹಿತಿ ತಿಳಿದ ಕಾರಣ ಅವರು ಪಕ್ಷ ಅಂದಮೇಲೆ ಇದ್ದೇ ಇರ್ತದೆ ಒಂದು ಮನೆಯಲ್ಲಿ.
ಯಾರು ನಿಮ್ಮ ಸ್ಥಳೀಯ ಮುಖಂಡರುಗಳ?
ಅದೇ ರೀತಿ ಸಭೆ ಹೊರ ಬರ್ತಿದ್ದಂತಹ ನಮ್ಮ ಭಾಜಪದ ನಾಯಕರುಗಳೆಲ್ಲ ಸಹ ಕೆಲವು ಮುಖಂಡರು, ಹಿರಿಯ ಮುಖಂಡರುಗಳು ನಮಗೆ ಸಭೆಯಲ್ಲಿ ಯಾವುದೇ ವಿಚಾರನ ಮುಟ್ಟಿಸಿಲ್ಲ ಅಂತ ಹೇಳಿದ್ಮೇಲೆ ಮಾನ್ಯ ಅನೂರು ವಿಧಾನಸಭಾ ನಾಯಕರಾದಂಥ ನಿಶಾಂತರವರು ಮಧ್ಯೆ ಪ್ರವೇಶ ಮಾಡಿ ಇದು ನಮ್ಮಲ್ಲಿ ಆಗಿರ್ತಕ್ಕಂಥದ್ದು ತಿಳಿದೇದ ಕಾರಣ ಅದನ್ನು ನಾವು ಎಲ್ಲ ಸರಿಪಡಿಸೋಣ ಅನ್ನೋ ವಿಚಾರನ ಹೇಳಿದ್ದಾರೆ. ಇದು ನಿಶಾಂತ್ ಅವರು ಜಿನಕನಹಳ್ಳಿ ಗ್ರಾಮಕ್ಕೆ ಬರಬಾರ್ದು ಅನ್ನೋದು ಹೇಳಿರೋದು ಹಾಸ್ಯಾಸ್ಪದವಾಗಿದೆ. ಮತ್ತೆ ಆ ಗ್ರಾಮಕ್ಕೆ ಸುತ್ತಮುತ್ತಲ ಗ್ರಾಮಗಳಿಗೂ ಸಹ ಹಲವಾರು ಸೇವೆಗಳನ್ನ ಕಾರ್ಯಗಳನ್ನ ಮಾಡಿದ್ದಾರೆ. ಎಲ್ಲ ಸಮಾಜನೂ ಸೇರ್ಕೊಂಡು, ಒಂದೇ ಸಮಾಜ ಅಲ್ಲ, ಎಲ್ಲ ಸಮಾಜನೂ ಭಾರಿ ಆತ್ಮೀಯ ವಿಶ್ವಾಸವಾಗಿ ಗ್ರಾಮಸ್ಥರು ಇಂಟಿಮೇಷನ್ ಕೊಡೋದೇ ಜನ ಸೇರೋದು ಕಷ್ಟ. ಆದರೆ ಇವರು ಏಕಾಏಕಿ ಬಂದರೂ ಸಹ ಎಲ್ಲ ಸಮಾಜದ ಜೊತೆನೂ ಬೆರೆಯಂಥ ವ್ಯಕ್ತಿ. ಅದರಿಂದ ಇದನ್ನ ತಪ್ಪಾಗಿದೆ ಅಂತ ಹೇಳಿ ನನ್ನ ಭಾವನೆ ಆಗಿದೆ. ಅದರಿಂದ ದಯಮಾಡಿ ನಾವು ಭಾಗವಹಿಸಿದ್ದು ಸರ್.
ನೀವು ಯಾವತ್ತ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರಾ? ಓಕೆ ಸರ್, ಓಕೆ, ಧನ್ಯವಾದಗಳು ಸರ್.
ನಮಸ್ತೆ.
ನಾನು ಗ್ರಾಮ ಪಂಚಾಯತ್ ಸದಸ್ಯ ಸರ್, ನಟರಾಜು ಅಂತ, ಜಿ ನಟರಾಜು, ಜಿನಕನಹಳ್ಳಿ. ಮತ್ತು ಅಖಿಲ ಭಾರತ ವೀರಶೈವ ಮಹಾಸಭಾ ನಿರ್ದೇಶಕರು ನಾನು. ಸಭೆ ನಡೆದಾಗ ನಾನು ಅಲ್ಲೇ ಇದ್ದೀನಿ. ಸಭೆ ಅಚ್ಚುಕಟ್ಟಾಗಿ ನಡೆದಿತ್ತು. ಅಲ್ಲಿ ಯಾವುದೇ ಇದಾದ ಗೊಂದಲ ನಡೆಯಲಿಲ್ಲ.
ಎಷ್ಟು ಜನ ಭಾಗವಹಿಸಿದ್ರು?
ಅಲ್ಲಿ ಸುಮಾರು ಒಂದು ನೂರು ಜನ ಇದ್ರು ಸರ್, ನೂರು ಜನ ಇದ್ರು. ನಾನು ಇದ್ದೆ ಅಲ್ಲಿ. ನಿಶಾಂತ್ಗೂ ಆ ಸಭೆಗೂ ಏನೂ ಒಂದು ಚೂರು ಯಾರು ಅವ್ರನ್ನ ಏನು ಇದು ಮಾಡಲಿಲ್ಲ. ಚೆನ್ನಾಗಿ ನಡೆದು ಸಭೆ ಮುಗಿದ ತಕ್ಷಣ ಅವರು ನಾನು ಮನೆಗೆ ಕರೆದಿ, ಸರ್ ಬನ್ನಿ ಮನೆಗೆ ಹೋಗೋಣ ಬನ್ನಿ ಅಂತ ಕರೆದಿ. ಇಲ್ಲ ಟೈಮ್ ಆಯ್ತದ ಹೋಯ್ತೀನಿ ನಾನು ಅಂತ ಹೋದ್ರು. ಬೇರೆ ಯಾರೋ ಮಧ್ಯದವರು ಈ ರೀತಿ ಅವ್ರು ಕರಂಗಿಲ್ಲ ಇವ್ರು ಕರಂಗಿಲ್ಲ ಅಂತ ಅಂದ್ಬಿಟ್ಟು ಅಧ್ಯಕ್ಷರ ಮೇಲೆ ಕಂಪ್ಲೇಂಟ್ ಮಾಡಿದ ಹೊರತು ನಿಶಾಂತ್ಗೂ ಇದಕ್ಕೂ ಯಾವ ವಿಧವಾದ ಮಾತಿಲ್ಲ.
ಈ ಕಾರ್ಯಕ್ರಮದ ರೂಪಣೆ ರೂಪುರೇಷೆ ಇವ್ರದೇ, ನಿಶಾಂತ್ ಅವ್ರಿಗೂ ಅದಕ್ಕೇನು ಸಂಬಂಧ ಇಲ್ಲ, ಅದಕ್ಕೆ ಪಾರ್ಟಿ ಇದೆ ಅದು.
ಇಲ್ಲಿ ಏನು ಪಾರ್ಟಿ ಪಾರ್ಟಿ ಇದೆ ಪಾರ್ಟಿ ಇದೆ. ನಾನು ಇದ್ದೆ, ನಾನು ಮಾತಾಡ್ತೀನಲ್ಲ ಸರ್ ಅಲ್ಲಿ.
ಯಾರಿಗಾರು ಇಬ್ಬರಿಗೆ ಜಗಳ ಆಯ್ತಲ್ಲ ಎಲ್ಲಾರು ಇಬ್ರು?
ಚೆನ್ನನಹಳ್ಳಿಯವರು ಮತ್ತೆ ಋಷಭೇಂದ್ರ ಸ್ವಾಮಿ ಅವರು ಇಬ್ರು ಹಿಂಗ ಹಿಂಗ ಇವರು ನಮ್ಗೆ ಹೇಳಿಲ್ಲ, ಒಬ್ರಿಗೆ ಹೇಳಿ ಒಬ್ರಿಗೆ ಬಿಟ್ಟಿದ್ದಾರೆ, ಯಾಕೆ ಹಿಂಗ್ ಮಾಡಿದ್ರು ಅಂತ ಅಧ್ಯಕ್ಷರ ಮೇಲೆ ಮಾತಾಡಿದ್ರು ಹೊರತು ನಿಶಾಂತ್ ಮೇಲೆ ಯಾವ ವಿಧವಾದ ಮಾತುವೆ ನಡೆದಿಲ್ಲ.
ಹಾಂ ವಾ ಹಾಂ
ಇದು ಈ ರೀತಿ ಮಾಡೋದು ನಮಗೂ ತುಂಬಾ ಬೇಸರ ತಂದಿದೆ. ನಮ್ಮ ಜಿನಕನಹಳ್ಳಿಗಾಗಿ ಅವರು ತುಂಬಾ ಕೊಡುಗೆ ನೀಡಿದಾರೆ ಹೊರತು ನಮ್ಮ ಊರಿನವರು ಯಾರು ಅವ್ರ ಮೇಲೆ ಯಾವ ವಿಧವಾದ ಮಾತು ಆಡಿಲ್ಲ.
ಓಕೆ, ಧನ್ಯವಾದಗಳು ಸರ್.
Okay sir.
Basappa Gundegala ಗ್ರಾಮದವರು. ನಾವು ನಿಶಾಂತ್ ಅವ್ರಿಗೂ ನಮಗೂ ಒಂದು ಮೂರು ವರ್ಷಗಳಿಂದ ಪರಿಚಯ ಆಗಿ ನಮ್ಮ ಸಮಾಜದ ಎಲ್ಲ ಜನಾಂಗದ ಕಾರ್ಯ ಜನಗಳ ಕಾರ್ಯಕ್ರಮಗಳಿಗೂ ಅವರು ಸ್ಪಂದಿಸ್ತಾ ಮಠಮಾನ್ಯಗಳೇ ಆಗಲಿ, ಅಂಬೇಡ್ಕರ್ ಭವನಕ್ಕೆ ಆಗಲಿ, ಇನ್ನೊಂದು ಜಾಗ ತಗೊಳ್ಳೋದಕ್ಕೆ, ಸಮುದಾಯ ಭವನ ಕಟ್ಟೋದಕ್ಕೆ ಎಲ್ಲದಕ್ಕೂ ಅನುಕೂಲ ಮಾಡಿಕೊಡ್ತಾ ಇದ್ದಾರೆ. ಆ ದಿನ ಅವತ್ತು ಸೋಮವಾರ ಜಿನಕನಹಳ್ಳಿ ಗ್ರಾಮದಲ್ಲಿ ಅಭಿಯಾನ ಕಾರ್ಯಕ್ರಮ ಏನು ಇಟ್ಕೊಂಡಿದ್ರು. ಅದನ್ನು ಸರಿಯಾಗಿ ಮಂಡಲದ ಅಧ್ಯಕ್ಷ ಇದ್ರಲ್ಲ ಅನೂರು ಕಣ್ಣೂರು ಋಷಿ ಅಂತೇಳಿ ಹಾಂ ಭಾಗವಹಿಸಿದ್ವಿ ಸರ್.
ನೀವು ಭಾಗವಹಿಸಿದ್ರ ಆ ಸಭೆಯಲ್ಲಿ?
ನಾವು ಮತ್ತೆ ಕೊಳ್ಳೇಗಾಲದ ಕಾರ್ಯಕ್ರಮ ಮುಗಿಸಿ ನಂತರ ನಾವು ನಿಶಾಂತ್ ಎಲ್ಲ ಜೊತೆಲೇ ಹೋದು. ಹೋದ ನಂತರ ಅಲ್ಲಿ ಋಷಿ ಅವರು ಏನು ಮಾಡಿದ್ದಾರೆ, ಸರಿಯಾಗಿ ಮಾಹಿತಿ ಕೊಟ್ಟಿಲ್ಲ ಗ್ರಾಮದವ್ರು, ಅಕ್ಕಪಕ್ಕ ಗ್ರಾಮದವ್ರಿಗೆ ಮಾಹಿತಿ ಕೊಟ್ಟಿಲ್ಲ. ನಾವು ಇಲ್ಲಿ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ, ಅಭಿಯಾನ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ.
ಓಲಿ ನೀವು ಮಾಹಿತಿ ಕೊಟ್ಟಿದ್ರಾ?
ನಮಗೆ ಮಾಹಿತಿ ನಮ್ಮ ನಿಶಾಂತ್ ಕಡೆಯಿಂದಲೇ ಕೊಳ್ಳೇಗಾಲದಲ್ಲೇ ಹೇಳಿದರು, ಇಲ್ಲೇ ಜಿನಕನಹಳ್ಳಿ ಪ್ರೋಗ್ರಾಮ್ ಇದೆ ಅಣ್ಣ ಹೋಗ್ಬೇಕು ಅಂತ ಇವರು ತಿಳಿಸಿದ್ರಿಂದ ಜೊತೆಲಿ ಕೊಳ್ಳೇಗಾಲ ಚೌಡೇಶ್ವರಿ ಕಲ್ಯಾಣ ಮಂಟಪದಲ್ಲಿ ಇತ್ತಲ್ಲ, ಅದನ್ನು ಮುಗಿಸ್ಕೊಂಡು ರಾಜ್ಯ ಜಿಲ್ಲಾಧ್ಯಕ್ಷರುಗಳು ಅವರು ಇವರೆಲ್ಲ ಒಟ್ಟಿಗೆ ಹೋದು.
ಅಲ್ಲೇನಾರು ಗಲಾಟೆ ಆಯ್ತಾ ಸಭೆನಲ್ಲಿ?
ಗಲಾಟೆ ಆದದ್ದು ನಮ್ಮ ಚೆಲುವನಹಳ್ಳಿಯವರು ಒಬ್ಬರಿಗೂ ಮತ್ತೆ ಕಣ್ಣೂರು.
ನಾನು ಸಭೆಯಲ್ಲಿ ಗಲಾಟೆ ಆಯ್ತಾ? ಸಭೆ ಆದ್ಮೇಲೆ ಕೂಗ ಪ್ರೀತಮ್ ಗೌಡರು ಹೋದ್ಮೇಲೆ
ಸಭೆ ಆದ ನಂತರ ಪ್ರೀತಮ್ ಗೌಡ್ರು ಹೋದ್ಮೇಲೆ, ಸಭೆ ಆದ ನಂತರ ಪ್ರೀತಮ್ ಗೌಡ್ರು ಹೋದ್ರು. ಆ ನಂತರ ಹಿಂದ್ಗಡೆಯಿಂದ ಏನೋ ಮಾತು, ಅದೇ ಇವನನ್ನ ಮಂಡಲದ ಕಣ್ಣೂರು ಋಷಿಗೂ, ಮಂಡಲದ ಅಧ್ಯಕ್ಷ ಕಣ್ಣೂರು ಋಷಿ ಮತ್ತೆ ಆ ವಾದ ವಿವಾದಗಳು ಚೆಲುವನಹಳ್ಳಿ ಗ್ರಾಮದ ಗುರುಪ್ರಸಾದ್, ಏನಪ್ಪ ನಮ್ಮ ಕಾರ್ಯಕ್ರಮಕ್ಕೆ ಗೊತ್ತೇ ಇಲ್ಲ, ನೀನು ಇದ್ಕಿದಂಗೆ ಮಾಡ್ತೀಯ, ನಾವೇನು ಇದಿಲ್ವ, ನಮ್ಗೆ ಗೊತ್ತಿಲ್ವ, ನಾವು ಹೇಳಿಲ್ಲ ಅಂತ ಹೇಳಿ ಅವರು ಇದು ಮಾಡಿದಾಗ ಸ್ವಲ್ಪ ಅಲ್ಲಿ ಅಕ್ಕಪಕ್ಕ ಇನ್ಯಾರು ಇದ್ದವರು ನೀನೇನೋ ಕೇಳೋಕೆ ಅಂತೆಲ್ಲ ಇದು ಮಾಡವ್ರೆ.
ಯಾರಿಗೆ ಯಾರಿಗೂ ಯಾರಿಗೆ ಗಲಾಟೆ? ಹಾಂ, ಅವ್ರ ಜೊತೆ ವಾದ ವಿವಾದಗಳ?
ಆ ನಂತರ ತಾನೇ ಇದು ಎಲ್ಲ ನಮ್ಮ ಗ್ರಾಮದವ್ರ ಪಕ್ಕದ ಎಲ್ಲ ಸಮಾಧಾನ ಮಾಡಿ ಅವ್ರನ್ನೂ ಕಳಿಸ್ಬಿಟ್ಟು ನಿಶಾಂತ್ನವರು ಹೋಗಿ ಅಂತ ಹೇಳ್ಬಿಟ್ಟು ಹೋದು. ನಿಶಾಂತ್ ಅವರು ಇವತ್ತು ಜಿನಕನಹಳ್ಳಿ ಆಗಲಿ, ಗುಂಡೇಗಾಲ, ಪಾಳ್ಯ, ಚೆಲುವನಹಳ್ಳಿ ಎಲ್ಲೂ ಯಾರು ಬರಬೇಡಿ ಅಂತ ಯಾವನು ಅನ್ನೋಕ್ಕಾಗಲ್ಲ. ಅದಕ್ಕೆ ನಾನೇ ಸಾಕ್ಷಿ ಇದ್ದೀನಿ. ಯಾವುದೇ ಜನಾಂಗದವರಾದರೂ ಬನ್ನಿ ಅಂತ ಕರೀತಾರೆ. ಯಾಕಂದ್ರೆ ಅವರಿಂದ ನಮಗೆ ದೇವಸ್ಥಾನಗಳಿಗೆ ಆಗಲಿ ಇನ್ನೊಂದಕ್ಕೆ ಆಗಲಿ ಸಹ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಇನ್ನು ಮುಂದೆನೂ ಮಾಡ್ತೀನಿ ಅಂತ ಉತ್ಸಾಹದಿಂದ ಓಡಾಡ್ತಿರೋರ್ನ ಯಾರು ಬೇಡ ಅಂತಾರೆ. ಸುಮ್ಮನೆ ಸುಮ್ಮನೆ ಇಲ್ಲದೆಲ್ಲ ಮಧ್ಯೆ ಕಿಡಿಗೇಡಿಗಳು ಏನು ಮಾಡಿದ್ದಾರೆ ಅಂದ್ರೆ ಈ ತರ ಅಪಪ್ರಚಾರ ಮಾಡಿ ಪತ್ರಿಕೋದ್ಯಮದವ್ರಿಗೆ ತಪ್ಪು ಮಾಹಿತಿ ಕೊಟ್ಟಿದ್ದಾರೆ. ಅದನ್ನು ಸರಿಪಡಿಸ್ಕೋಬೇಕಾದ್ದು ನಾ ಅವ್ರಗಳ ಕರ್ತವ್ಯ.
ಧನ್ಯವಾದಗಳು ಸರ್, ಸಾಕು. ನಮಸ್ಕಾರ.
ನಮಸ್ಕಾರ.
ಏನಾವತ್ತು ಜನಗಳಲ್ಲಿ ಸೋಮವಾರ ಹದಿನಾರನೇ ತಾರೀಕು ಒಂದು ಆರು ಗಂಟೆಯಿಂದ ಏಳು ಗಂಟೆ ಅಲ್ಲೊಂದು ಸಭೆ ನಡೀತಲ್ಲ, ಸದಸ್ಯತ್ವ ಅಭಿಯಾನ ಬಿ ಜೆ ಪಿದು.
ಹೌದೌದು ಹೌದು.
ಪ್ರೀತಮ್ ಗೌಡವರು ಪ್ರಧಾನ ರಾಜ್ಯ ಪ್ರವಾಸ ಆಯಿತು ಮತ್ತು ಸುಮಾರು ಜನ ಮುಖಂಡರುಗಳು ಭಾಗವಹಿಸಿದ್ರು. ನಿಶಾಂತ್ ಅವರು, ನಿಮ್ಮ ನಿಶಾಂತ್ ಅವರು ಇದ್ದರು, ವೆಂಕಟೇಶ್ ಅವರು ಇದ್ದರು, ಜಿಲ್ಲಾಧ್ಯಕ್ಷ ನಿರಂಜನ್ ಕುಮಾರ್ ಇದ್ದರು, ಮಹೇಶ್ ಅವರು ಇದ್ದರು, ಹಾಗಾಗಿ ನಿಮ್ಮ ಪಾರ್ಟಿ ಅಧ್ಯಕ್ಷರುಗಳೆಲ್ಲ ಇದ್ದರು. ಅಲ್ಲೇನಾರು ನಿಶಾಂತ್ ಅವ್ರ ಮೇಲೆ ಗಲಾಟೆ ಗಿಲಾಟೆ ಏನಾರು ಆಯ್ತಾ ಅಥವಾ ಏನಾರು?
ಏನು ಗಲಾಟೆ ಏನಿಲ್ಲ.
ಹಾಂ
ಮಂಡಲ ಅಧ್ಯಕ್ಷರಿಂದ ಯಾರನ್ನೂ ಅವರು ಅಕ್ಕಪಕ್ಕ ಗ್ರಾಮದಲ್ಲಿ ಯಾರನ್ನೂ ಕರೆದಿಲ್ಲ.
ಹ್ಮ್ ಹ್ಮ್
ತಾವೇ ಸ್ವಂತವಾಗಿ ಒಂದು ಟೀಮ್ ಮಾಡ್ಕೊಂಡು ಆ ಕಡೆ ಬಂಡಳಿ ಗಿಂಡಳಿಯಿಂದ ಕರ್ ಕರ್ಕೊಬಂದು ನಮ್ಮ ಲೋಕಲ್ನವ್ರನ್ನ ಯಾರನ್ನೂ ಕರನಿಲ್ಲ ಅವರು. ಬಂಡಳಿ ಗಿಂಡಿ ಅಲ್ಲಿಂದ ಕರ್ಕೊಬಂದು ಅದು ಅಭಿಯಾನ ಅವರು ಮಾಡ್ತಾ ಇದ್ರು ಹೊರತು ನಿಶಾಂತ್ ಅವ್ರಿಗೂ ಯಾವ ಸಂಬಂಧ ಇಲ್ಲ. ನಿಶಾಂತ್ ಅವರು ಆ ಗಲಾಟೆಯಲ್ಲಿ ಸಮಾಧಾನ ಮಾಡಿದ್ರ ಹೊರತು ಅವರು ಯಾವುದೇ ರೀತಿ ಕಲಹ ಇಲ್ಲ. ಅವರಿಬ್ಬರು ಸಮಾಧಾನ ಮಾಡೋರು ಅವರು.
ಹ್ಮ್
ಅಷ್ಟು ಬಿಟ್ಟರೆ ಇನ್ನೇನು ಇಲ್ಲ, ಅಲ್ಲಿ ನಡೆದಿಲ್ಲ ಹೊರತು.
ಓಕೆ ಓಕೆ.
ಆಮೇಲೆ ಮಂಡಲದ ಅಧ್ಯಕ್ಷನಿಗೋಸ್ಕರ ಅವರು ಕರೆದಿರುವಲ್ಲ ಅನ್ನೋಕ್ಕೋಸ್ಕರ ಅಲ್ಲಿ ಆ ಗಲಾಟೆ ನಡೆಯುತ್ತೆ ಅಷ್ಟೇ.
ಅದೇ ಪ್ರಶ್ನೆ ಮಾಡಿದ್ದಾರೆ, ಕೇಳಿದ್ರು ಯಾಕೆ ನಮ್ಗೆ ಮಾಹಿತಿ ಕೊಟ್ಟಿಲ್ಲ ಅನ್ನೋದಷ್ಟೇ ಮಾಹಿತಿ.
ಪ್ರಶ್ನೆ ಮಾಡಿದ್ದಾರೆ ಅಷ್ಟೇ, ಮಾಹಿತಿ ಕೊಟ್ಟಿಲ್ಲ ಅಂತ ಪ್ರಶ್ನೆ. ಈಗ ಅಲ್ಲಿ ಮಾಜಿ ತಾಲೂಕ್ ಪಂಚಾಯತಿ ಅಧ್ಯಕ್ಷರಿದ್ರು ಪಕ್ಕದ ಗ್ರಾಮ, ಅವ್ರಿಗೂ ಸಹ ಯಾವುದೇ ರೀತಿ ಗಮನ ಕೊಟ್ಟಿಲ್ಲ. ನಾವು ಪಾಳ್ಯ ಗ್ರಾಮದಲ್ಲಿ ನಾವು ಬಿಜೆಪಿ ಮುಖಂಡರಾಗಿದ್ದೋ, ನಮಗೂ ಸಹ ಅವರು ನಮಗೇನು ಮಾಹಿತಿ ಕೊಟ್ಟಿಲ್ಲ. ಅದರಿಂದ ಆ ಥರ ಆಯಿತು ಅಷ್ಟೇ ಹೊರತು ಇನ್ನು ಯಾವುದೇ ಥರ ಆ ಊರಲ್ಲಿ ಅವರು ಬೇಕಾದಷ್ಟು ಕೆಲಸ ಮಾಡೋರೆ, ಆ ಊರ ಅಭಿಮಾನ ತುಂಬ ಇದೆ ಅವ್ರಿಗೆ ಅಷ್ಟೇ ಹೊರತು ಬೇರೆ ಏನಿಲ್ಲ.
ಧನ್ಯವಾದಗಳು ಸರ್.
ಧನ್ಯವಾದ.
ಹಾಂ,
ದೊಡ್ಡಮಾದಪ್ಪ ಚೆಲುವನಹಳ್ಳಿ. ಹದಿನಾರನೇ ತಾರೀಕು ರಾಜ್ಯ ಜಿಲ್ಲೆ ಪ್ರಸಾದ್ ಇವರು ಬಂದಾಗ ಯಾವ ವಿಧವಾದ ಸಭೆಯಲ್ಲಿ ಏನೂ ಮಾತಾಡಲಿಲ್ಲ. ನಿಶ ಹದಿನಾರನೇ ಗುರುಪ್ರಸಾದ್ ಎರಡು ಮಾತು ಈ ಸಭೆಗೆ ಯಾರನ್ನೂ ಕರನಿಲ್ಲ. ಮತ್ತೆ ಗುರುಪ್ರಸಾದ್ಗೂ ಮಾತನಾಡ್ತು.
ಓಕೆ.
ಮಾತನಾಡಿದಾಗ ಜಿನ್ಗಳವರೆಲ್ಲ ಸಮಾಧಾನ ಮಾಡ್ತಿದ್ರು. ನಾನು ಹೋಗಿ ನಿಶಾಂತ್ ಅವ್ರಿಗೆ ಹೇಳಿದೆ, ನೋಡಿ ನಮ್ಮ ಕಾರ್ಯದರ್ಶಿ ಇವನು, ಇವನ್ಗೆ ಒಂದು ವಿವೇಕ ಹೇಳಿ ಸರ್ ಅಂತ ಹೇಳಿದೆ.
ಹಾಂ ಹಾಂ
ನಾ ಹೇಳ್ತೀನಿ ಬಿಡಿ ಮಾದಪ್ಪ ಅಂತಂದ್ರು.
ಹಾಂ
ಅಷ್ಟು ಅದ್ ಬಿಟ್ರೆ ಇನ್ನು ನಿಶಾಂತ್ ಅವ್ರದ್ದು ಯಾವ ವಿಧವಾದಂತ ಮಾತುಕತೆ ಏನಿಲ್ಲ.
ಹಾಂ ಓಕೆ, ಧನ್ಯವಾದಗಳು. ಗುರುಪ್ರಸಾದ್ ಅವರೇ ನಮಸ್ಕಾರ.
ನಮಸ್ಕಾರ ಸರ್.
ನೀವು ಅವತ್ತು ಜಿನಕನಹಳ್ಳಿ ಸೋಮವಾರ ನಿಮಗೂ ಬಿ ಜೆ ಪಿಯ ಕಾರ್ಯಕ್ರಮದಲ್ಲಿ ಏನಾದರೂ ಪ್ರಶ್ನೆ ಆಯ್ತಾ, ಗಲಾಟೆಗಳಾಯ್ತಾ, ಏನಾದ್ರು ಕೂಗಾಟ ಆಯ್ತಾ, ಸಭೆ ಒಳಗಡೆ ಆಯ್ತಾ, ಸಭೆ ಆದ್ಮೇಲೆ ಆಯ್ತಾ?
ಸರ್, ಅಲ್ಲಿ ಏನು ಗಲಾಟೆ ಅಂತದ್ದೇನು ಇಲ್ಲ. ಒಬ್ರಿಗೊಬ್ರಿಗೆ ಮಾತುಕತೆಗಳು ಅದು ಅಷ್ಟೇ ಹೊರತು ಅದನ್ನ ಗಲಾಟೆ ಅಂತ ಪರಿಗಣಿಸಕ್ಕಾಗಲ್ಲ. ನಾನು ಕಳೆದ ಬಾರಿ ಬಿಜೆಪಿ ಒಳಗಡೆ ಜನರಲ್ ಸೆಕ್ರೆಟರಿಯಾಗಿ, ಪ್ರಧಾನ ಕಾರ್ಯದರ್ಶಿಯಾಗಿ ಕಳೆದ ಐದು ವರ್ಷ ನಾನು ಕೆಲಸ ಮಾಡಿದ್ದೀನಿ.
ಎಲ್ಲಿ? ಮಂಡಲ, ಅನೂರು ಮಂಡಲ.
ಹಾ ಹೌದು. ಹಂಗಾಗಿ ಈ ಬಾರಿ ನನಗೆ ಯಾವುದೇ ಮಾಹಿತಿ ಇಲ್ಲದೆ ನನ್ನ ಪಂಚಾಯಿತಿ ನನ್ನ ಶಕ್ತಿ ಕೇಂದ್ರದೊಳಗಡೆನೆ ಆ ಇದು ಸದ ಸದಸ್ಯತ್ವ ಅಭಿಯಾನ ನಡೀತಾ ಇತ್ತು.
ಹಾಂ, ಸದಸ್ಯತೆ ಅಭಿಯಾನ.
ಆ ವಿಚಾರವಾಗಿ ನಾನು ನಮ್ಮ ಅಧ್ಯಕ್ಷರನ್ನ ಪ್ರಶ್ನೆ ಮಾಡಿದ್ನೋ ವಿನಃ ಇದಕ್ಕೆ ಬೇರೆ ಯಾವುದೋ ರಾಜಕೀಯ ನಿಶಾಂತ್ ಸಾರಿ ಆಗ್ಲಿ ಇನ್ನೊಬ್ಬರನ್ನೇ ಆಗ್ಲಿ ಅವರ ಹೆಸರನ್ನ ಎಳೆಯೋದು ಇದು ತುಂಬಾ ದೊಡ್ಡ ಅಪರಾಧ ಅಂತ ಅನ್ಕೋತೀನಿ.
ಹಾಂ ಹಾಂ,
ಇದು ನಮ್ಮ ವೈಯಕ್ತಿಕವಾಗಿ ನಡೆದ ಗಲಾಟೆನೇ ಹೊರತು.
ನೀವು ಅಧ್ಯಕ್ಷರನ್ನ ಕೇಳಿದ್ರಾ?
ಹಾ ಹೌದು ಹೌದು ಸರ್. ಅಧ್ಯಕ್ಷರ ಅಧ್ಯಕ್ಷರನ್ನ ನಾವು ಪ್ರಶ್ನೆ ಮಾಡ್ತಾ ಇರ್ಬೇಕಾದ್ರೆ, ಮಾತಿಗೆ ಮಾತು ವಾದ ನಡೀತಾ ಇರ್ಬೇಕಾದ್ರೆ ನಮ್ಗಾಗದೆ ಇರೋ ಅಂತ ಬಣ ನನ್ನ ಗ್ರಾಮದವ್ರೆ ನಮ್ಮ ಮೇಲೆ ಗಲಾಟೆ ಮಾಡಿದ್ರು.
ಯಾರು, ಋಷಭೇಂದ್ರ ಅವ್ರನ್ನ? ಹಾಂ ಹಾಂ
ಆಗ ನನ್ನ ಬೆಂಬಲಿಗರು, ನನ್ನ ಸ್ನೇಹಿತರು, ನನ್ನ ಹಿತೈಷಿಗಳು ನನ್ನ ಜೊತೆ ಕೈ ಜೋಡಿಸಿ ಮಾತಿಗೆ ಮಾತು ಕೊಟ್ಟೋ ಹೊರತು ಇನ್ ವಾದ ವಿವಾದಗಳು ಆಯ್ತು ಹೊರತು ಈ ಗಲಾಟೆ ಏನಲ್ಲ.
ಹಾಂ ಹಾಂ, ವಾದ ವಿವಾದಗಳಾಯ್ತು, ಹೊರತು ಗಲಾಟೆ ಏನಲ್ಲ.
ಬಟ್ ಅದು ನಮ್ಮ ನಮ್ಮ ಗ್ರಾಮದವ್ರೇ ಆಗ್ಬೇಕು. ನಮ್ಮ
ನಿಶಾಂತ್ ಅವರು ಸಮಾಧಾನ ಮಾಡಿದ್ರ ಇಲ್ಲ ಹಾಗೆ ಹೊಟ್ಟೋಗ್ಬಿಟ್ರ ಎರಡೂ ಕಡೆಯವ್ರನ್ನ?
ಇಲ್ಲ, ಸಮಾಧಾನ ಮಾಡಿದ್ರು ಸರ್ ಎರಡೂ ಕಡೆಯವ್ರಿಗೂ. ಇವಾಗ ಯಾರೇ ಆಗ್ಲಿ ಎಲ್ಲ ಬಿಜೆಪಿ ಅವರೇ, ನೀವು ಸಮಾಧಾನವಾಗಿ ಪಕ್ಷ ಕಟ್ಟಬೇಕು, ಪಕ್ಷ ಮುನ್ನಡೆಸಬೇಕು ಅಂತ ನಮ್ಗೆ ಬುದ್ಧಿವಾದ ಹೇಳಿದ್ರ ಹೊರತು, ಒಂದು ಅಣ್ಣನ ಸ್ಥಾನದಲ್ಲಿ ನಿಂತು ನಮ್ಗೆ ತುಂಬಾ ಬುದ್ಧಿವಾದ ಹೇಳಿದ್ರ ಹೊರತು ಇನ್ ಯಾವುದೇ ತರದ ಗಲಾಟೆ ಆಗ್ಲಿ, ಗೊಂದಲವಾಗ್ಲಿ, ಬೇರೆ ತರದ್ದು ಯಾವುದು.
ಸರಿ, ಈಗ ನೀವು ಶಕ್ತಿ ಕೇಂದ್ರ ಅಧ್ಯಕ್ಷರು ಅಂತ ಹೇಳಿದ್ರಲ್ಲ, ನೀವು ಜಿಲ್ಲಾಧ್ಯಕ್ಷರಿಗೆ ಈ ಬಗ್ಗೆ ಅವ್ರು ಮನವರಿಕೆ ಮಾಡ್ಲಿಲ್ವಾ ಈ ವಿಚಾರಗಳೆಲ್ಲ ಪಾರ್ಟಿದು?
ಕಳೆದ ಬಾರಿ ಕಳೆದ ಕಳೆದ ಬಾರಿ ಅನೂರು ಪಾರ್ಟಿ ಆಫೀಸಲ್ಲೇ ನಾನು ಮಾಡಿದ್ದೆ ಸರ್.
ಹಾ
ಇದಕ್ಕೆಲ್ಲ ಸೂಕ್ತವಾದ ಒಂದು ಪರಿಹಾರ ಮಾಡ್ತೀವಿ ಅಂತ ಹೇಳಿದ್ರು.
ಹಾ ಹಾ
ಬಟ್ ಇದುವರೆಗೂ ಯಾವುದು ಆ ತರದ್ದು ಕ್ರಮ ಜರುಗಿಸಿಲ್ಲ. ಇಲ್ಲಿ ಏನಾಗ್ತಾ ಇದೆ ಅಂದ್ರೆ, ಈ ಬಾರಿ ಆದಂತ ಅಧ್ಯಕ್ಷರುಗಳು ತಮಗೆ ಬೇಕಾದಂತ ವ್ಯಕ್ತಿಗಳನ್ನೇ ಆಯ್ಕೆ ಮಾಡಿಕೊಂಡು ಪಕ್ಷದಲ್ಲಿ ಇನ್ನಿತರರು ಯಾರು ಕೆಲಸ ಮಾಡಿದ್ದಾರೆ ಅವ್ರಿಗೆ ಸ್ಥಾನಮಾನಗಳು ಕೊಡ್ತಾ ಇಲ್ಲ, ಕಡೆಗಣಿಸ್ತಾ ಇದ್ದಾರೆ.
ಹಾ ಹಾ ಕಡೆಗಣಿಸ್ತಾರೆ.
ಅವ್ರಿಗೆ ಅವ್ರಿಗೆ ಈ ನಮ್ಮ ಹಳ್ಳಿ ಭಾಷೆಯಲ್ಲಿ ಹೇಳ್ಬೇಕು ಅಂದ್ರೆ ಬಕೀಟ್ ಹಿಡಿಯೋ ಕೆಲಸ ಅಂತಾರಲ್ಲ, ಆ ತರ ಈಗ ಏನಿದ್ದಾರೆ ಅಧ್ಯಕ್ಷರುಗಳು, ಅವ್ರಿಗೆ ಯಾರು ಬಕೀಟ್ ಹಿಡ್ಕೊಂಡು ಕೆಲಸ ಮಾಡ್ತಾರೆ ಅವ್ರಿಗೆ ಮಾನವೀಯತೆ ಕೊಡ್ತಾವ್ರೆ.
ಹಾ ಹಾ
ನಮ್ಮಂತ ನಿಷ್ಠೆ ಕಾರ್ಯಕರ್ತರಿಗೆ ಯಾವ್ದನ್ನು ಈ ಪಕ್ಷದಿಂದ ಮಾಹಿತಿ ಕೊಟ್ರು ಇವರು ನಮಗ್ ಮಾಹಿತಿ ಕೊಡ್ತಾ ಇಲ್ಲ, ನಮ್ಮನ್ನ ತುಂಬಾ ಕಡೆಗಣಿಸ್ತಾ ಇದ್ದಾರೆ.
ಧನ್ಯವಾದಗಳು ಸರ್. ಓಕೆ ಸರ್, ಧನ್ಯವಾದಗಳು.
ಧನ್ಯವಾದಗಳು ಸರ್.
ನಮಸ್ಕಾರ.